ನಾನು ಮತ್ತು ಲಕ್ಷ್ಮಣ ಸವದಿ ಅವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಗೆ ನಾನು ಕಾಗವಾಡದಿಂದ ಅವರು ಹತ್ನಿಯಿಂದ ನಾಮಪತ್ರವನ್ನು ಸಲ್ಲಿಸಿದೆ ನಾನು ಮೊದಲನೇ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾಯಿದ್ದೆ ನಾನು ಪಂಚಾಯತಿ ಸದಸ್ಯ ಮೊದಲು ಪಂಚಾಯತಿ ಸದಸ್ಯನಾಗಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಐದು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ಆದರೆ ನನಗೆ ಈ ಸಹಕಾರ ಕ್ಷೇತ್ರ ಹೊಸದು ಯಾಕೆ ನಾವು ಬಂದಿರಕಿಲ್ಲ ಅಂದರೆ ಮೂವತ್ತು ಮೂವತ್ತು ವಯಸ್ಸಿನ ತಾಲೂಕಾ ಒಂದೇ ಇರುವುದರಿಂದ ಅಲ್ಲಿ ಪ್ರತಿ ಸಲ ಲಕ್ಷ್ಮಣ ಸವದಿಯವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಅವರನ್ನೇ ನಾವೆಲ್ಲ ಕಳಿಸ್ತಾ ಇದ್ವಿ ಅದು ನಾವು ಹೋಗ್ಬೇಕು ಅನ್ನೋವಂಥ ಪ್ರಶ್ನೆನೇ ಆ ಸಂದರ್ಭದಲ್ಲಿ ಉದ್ಭವ ಆಗಿರಕ್ಕಿಲ್ಲ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಇರುವುದರಿಂದ ನಾನು ನಿಲ್ಲೋ ಪ್ರಶ್ನೆನೇ ಬಂದಿರಕಿಲ್ಲ ಈ ಸಲ ಕಾಗವಾಡ ಹೊಸ ತಾಲೂಕು ಆಗೋದ್ರಿಂದ ಇವತ್ತು ಚುನಾವಣೆ ಅಲ್ಲಿ ಒಂದು ಇಡೀ ಜಿಲ್ಲೆಯಲ್ಲಿ ಕಾಗವಾಡ ನಿಪ್ಪಾಣಿ ಮೂಡಲಗಿ ಯರಗಟ್ಟಿ ಕಿತ್ತೂರು ಈ ಹೊಸ ತಾಲೂಕು ಆಗೋದ್ರಿಂದ ಅಲ್ಲಿಯೂ ಪ್ರತಿನಿಧಿಗಳು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಹೊಸವಾಗಿ ಆರಿಸ್ಕೊಡ್ಬೇಕು ಅನ್ನೋಂಥ ಸರ್ಕಾರ ನೋಟಿಫಿಕೇಷನ್ದಿಂದ ನನಗೆ ಒಂದು ಅವಕಾಶ ಸಿಕ್ಕೋದ್ರಿಂದ ಎಲ್ಲರ ಒಂದು ಮನಸ್ಸನ್ನು ಒಲಿಸಿ ಎಲ್ಲರೂ ಅಭಿಪ್ರಾಯನ ಕೇಳ್ಕೊಂಡು ನಾನು ಸ್ಪರ್ಧೆಯನ್ನು ಮಾಡ್ತಾಯಿದ್ದೇನೆ ಇವತ್ತು ಎಲ್ಲರ ಆಶೀರ್ವಾದ ಎಲ್ಲರ ಬಯಕೆಯಂತೆ ನಾವು ಬಂದಿದ್ದೀವಿ ಇವತ್ತು ಸ್ಪರ್ಧೆಗೆ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಇನ್ನು ಈಗ ತಾನೇ ಲಕ್ಷ್ಮಣ ಸವದಿಯವರು ಹೇಳ್ತಾರೆ ವಿಡ್ರಾಲ್ ಆಗೋ ಮಟ್ಟ ಏನು ಮಾತಾಡಲಿಕ್ಕೆ ಬರಲ್ಲ ಅಲ್ಲಿ ವಿಡ್ರಾಲ್ ಆದ ನಂತರ ಮುಂದಿನ ಚಿತ್ರಾನ್ನವನ್ನು ನಾವು ಹೇಳಲಿಕ್ಕೆ ಬಯಸ್ತೀವಿ ಉಮೇಶ್ ಕತ್ತಿ ಅವರು ನೀವು ಆಸ್ಕೊಂಡಿ ಭಾಳ ದೋಸ್ತಿ ಚಲೋ ಆಯ್ತು ಸರ್ ನಿಮ್ದು ಅವ್ರು ತಮ್ಮ ಹಾಕಿ ಕೂಡ ಇಲೆಕ್ಷನ್ ನಿಂತಿದ್ದಾರೆ ರಮೇಶ್ ಕತ್ತಿ ಅವರು ಈ ಸಾವಯಬ್ರು ಹೇಳಿದಂಗೆ ನಮ್ಮ ಗುಂಪು ಇದೆ ಕರ್ಕೋತೀರಾ ಅಂತ ನಿಮ್ಗೆ ಗುಂಪಿಗೆ ರಮೇಶ್ ಕತ್ತಿ ನೋಡ್ರಿ ಇಲ್ಲಿ ಪ್ರಶ್ನೆ ಗುಂಪ ಗಾರಿಗೆ ಬರೋದಲ್ಲ ನಾವು ಯಾವ ಗುಂಪದಾಗೂ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಸಹೋದರಿ ಹೇಳಿದ್ರೆ ಯಾವ ನಾವು ಎಲ್ಲಿ ಯಾರಿಗೂ ಪರಾನೂ ಇಲ್ಲ ವಿರೋಧನೂ ಇಲ್ಲ ಆ ಪರವಾಗಿ ಮೊದಲನೇ ನಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆ ಹಂಗೆ ಹೋಗ್ತೀವಿ ನೋಡೋಣ ಕಾಲಕ್ಕೆ ಸಮಯ ನೋಡ್ರಿ ಇವತ್ತು ಏನೂ ಹೇಳಕ್ಕಾಗದಲ್ಲ ಇವತ್ತಿದ್ದ ದಿವಸ ನಾಳೆ ಇರೋಲ್ಲ ರಾಜಕಾರಣಿ ಇರೋದು ರಾಜಕಾರಣದಲ್ಲಿ ಯಾರು ಯಾವಾಗ ಮಿತ್ರರಾಗ್ತಾರೋ ಯಾವಾಗ ಯಾರು ವೇದಿಕೆಗಳ ಹೇಳಕ್ಕೆ ಬರೋದಲ್ಲ ಯಾವಾಗ ಏನು ಮಾಡ್ಲಿಕ್ಕೆ ಆಗೋದಲ್ಲ ಇವತ್ತಿನ ದಿವಸ ನಾವು ಏನು ಹೇಳಕ್ ಬಿಡೋಲ್ಲ ನಮ್ಮ ಪತ್ರ ಸಲ್ಲಿಸಿದೀವಿ ಕಾದ ನೋಡೋಣ ಥ್ಯಾಂಕ್ ಯು